ನಮಸ್ಕಾರ, ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನೆಲ್ಗೆ ಸ್ವಾಗತ. ಮಂಚೇನಹಳ್ಳಿಯಲ್ಲಿ 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವ. ಮಂಚೇನಹಳ್ಳಿ ತಾಲೂಕಿನಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಪಥಸಂಚಲನ ನಡೆಸಿದರು. ಇದೇ ವೇಳೆ ತಾಲೂಕು ದಂಡಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ಪೂರ್ಣಿಮಾರವರು ರಾಷ್ಟ್ರಧ್ವಜಕ್ಕೆ ಮತ್ತು ನಾಡಿನ ಧ್ವಜಕ್ಕೆ ಗೌರವ ಸಲ್ಲಿಸಿ ಮಾತನಾಡಿ, ಮಂಚೇನಹಳ್ಳಿ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಕೋರುತ್ತಾ, ವಿದ್ಯಾರ್ಥಿಗಳು ಕನ್ನಡವನ್ನು ಕಲಿಯಲು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಆದ್ದರಿಂದ ಅವರನ್ನು ಗುರುತಿಸಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ನಮ್ಮ ಕನ್ನಡವು ಕುವೆಂಪು ಹಾಗೂ ದರಾ ಬೇಂದ್ರೆ ಅವರ ಮಾರ್ಗದರ್ಶನವನ್ನು ಪಡೆದು ಉನ್ನತ ಮಟ್ಟಕ್ಕೆ ಹೋಗುವಂತ ಗುರಿಯನ್ನು ಇಟ್ಟುಕೊಳ್ಳಬೇಕು. ಗುರಿ ಇದ್ದರೆ ಪ್ರಯತ್ನವಿರುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಿಎಸ್ಐ ಪುನೀತ್ ನಂಜರಾಯ್ ಮಾತನಾಡಿ, 1956 ನವೆಂಬರ್ 1 ಕರ್ನಾಟಕ ಏಕೀಕರಣವಾಗಿ ಮೈಸೂರು ಆಡಳಿತವಾಗಿ ನಡೆಯುತ್ತಿತ್ತು. 1973ರಲ್ಲಿ ನವೆಂಬರ್ 1 ಆಗಿನ ಮುಖ್ಯಮಂತ್ರಿಯಾದ ದೇವರಾಜ ಅರಸು ಅವರು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದರು. ಕನ್ನಡ ಭಾಷೆ ಕಲಿಕೆ ಹಾಗೂ ಬೆಳವಣಿಗೆ 2000 ವರ್ಷಗಳಿಂದಲೂ ಬಂದಿದೆ. ಕನ್ನಡ ಭಾಷೆಯನ್ನು ಜೀವಿಸೋಣ ಹಾಗೂ ಬೆಳೆಸೋಣ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಗೀತೆಗಳಿಗೆ ವಿದ್ಯಾರ್ಥಿಗಳು ನೃತ್ಯವನ್ನು ಪ್ರದರ್ಶಿಸಿ ಸಂಭ್ರಮಿಸಿದರು. ಇದೇ ವೇಳೆ ಪತ್ರಕರ್ತರಾದ ಶಶಿಕಿರಣ್, ಚೇತನ್, ಪದ್ಮಾವತಿ, ನಾಸಿರ್ ರವರಿಗೆ ಸೇರಿದಂತೆ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಮತ್ತು ರೈತ ಹಾಗೂ ಕನ್ನಡ ಪರ, ದಲಿತ ಪರ ಸಂಘಟನೆಯ ಹೋರಾಟಗಾರರನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಸಾಪ ತಾಲೂಕು ಅಧ್ಯಕ್ಷೆ ಪ್ರಭಾ ನಾರಾಯಣಗೌಡ, ಮುಖಂಡರಾದ ಸುದರ್ಶನ್ ರೆಡ್ಡಿ, ರಾಜೇಶ್ವರಿ, ವಿಎನ್ ಕೃಷ್ಣಮೂರ್ತಿ, ಗಂಗಣ್ಣ, ಸುರೇಶ್, ನಾರಾಯಣಸ್ವಾಮಿ, ಪ್ರಿಯಾಂಕಾ ನಾರಾಯಣಗೌಡ ಸೇರಿದಂತೆ ಕಸಾಪ ಪದಾಧಿಕಾರಿಗಳು ಹಾಗೂ ದಲಿತ ಸಂಘಟನೆ ಮುಖಂಡರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಮಾನ್ಯರೇ, ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಿದ್ಧವಾಗಿದೆ. ಅಂದ್ರೆ ಕನ್ನಡ ಭಾಷೆಯಲ್ಲೇ ಬೇಡವಾಗಿರ್ತಕ್ಕಂತಹ ಕೆಲವೊಂದು ಮಾತುಗಳನ್ನ ಆಡುವಂಥದ್ದು ಜಾಸ್ತಿ, ಪ್ರವೃತ್ತಿಗಳು ಜಾಸ್ತಿ ಆಗ್ತವೆ. ಆದ್ರಿಂದ ಎಲ್ಲರೂ ಮುಂದೆ ಒಂದು ಸ್ವಚ್ಛಂದವಾದ ಕನ್ನಡ ಭಾಷೆಯನ್ನು ಬಳಸಿ, ಸ್ವಚ್ಛಂದವಾದ ಕನ್ನಡ ಪದಗಳನ್ನ ಬಳಸಿ, ಎಲ್ಲರಿಗೂ ಒಂಥರ ಮನಸ್ಸಿಗೆ ಮುದ ನೀಡುವಂತಹ ಪದಗಳನ್ನ ಬಳಸಬೇಕು ಅಂತ ನಾನು ಆಶಿಸ್ತೇನೆ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಮನಸ್ಸು ಹಾಗೂ ಶಿಕ್ಷಣ ಮಧ್ಯೆ ಕನ್ನಡ ಭಾಷೆ, ನಮ್ಮ ಮಾತೃಭಾಷೆಯೇ ಮಾಧ್ಯಮವಾಗಿರ್ತದೆ. ಆದ್ರಿಂದ ನಾವು ಕನ್ನಡ ಭಾಷೆಯನ್ನು ಬಳಸೋಣ, ಬೇರೆ ಭಾಷೆಯನ್ನ ಕಲಿಯೋಣ, ಆದ್ರೆ ಕನ್ನಡ ಭಾಷೆಯನ್ನ ಜೀವಿಸೋಣ. ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿರ್ತಕ್ಕಂಥ ಗೌರವಾನ್ವಿತ ತಹಸೀಲ್ದಾರ್ ಮೇಡಮ್ ಅವರೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ರಾಜಕೀಯ ಮುಖಂಡರೇ.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಯುವ ಪೀಳಿಗೆಗೆ ಮುಖ್ಯವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಂದು ಮಂಚನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಜನತೆಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಮೊದಲಿಗೆ ಈ ದಿನ ಏನು ನಾವು ಸ್ವತಂತ್ರ ದಿನಾಚರಣೆ ಆಚರಿಸಬೇಕಾದ್ರೆ ಮಕ್ಕಳಿಗೆ ಗುರುತಿಸಿದ್ವಿ, ಇವಾಗ ಶಿಕ್ಷಕರಿಗೆ ಗುರುತಿಸಿದ್ವಿ. ಯಾಕೆ ಅಂದರೆ ನಮ್ಮ ಕನ್ನಡ ಭಾಷೆಯನ್ನು ವಿದ್ಯಾರ್ಥಿಗಳಿಗೆ ಮುಟ್ಟುವಂತೆ ಮಾಡುವಂಥವರು ಶಿಕ್ಷಕರು. ಶಿಕ್ಷಕರ ಪಾತ್ರ ಮಕ್ಕಳ ಜೀವನದಲ್ಲಿ ಬಹಳ ಮುಖ್ಯವಾಗಿರುತ್ತೆ. ಆದ್ದರಿಂದ ಇವತ್ತು ಅವ್ರಿಗೆಲ್ಲರಿಗೂ ನಾವು ಸನ್ಮಾನ ಮಾಡಿ, ಅವರು ಇನ್ನ ನಮ್ಮ ಕನ್ನಡ ಭಾಷೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಏನು ಸಂದೇಶ ಹೇಳ್ತೀನಿ ಅಂದರೆ, ಹೆಂಗೆ ನಮ್ಮ ಕುವೆಂಪು, ಬೇಂದ್ರೆ ಅವರು ಸಾಹಿತ್ಯದಲ್ಲಿ ಉನ್ನತ ಮಟ್ಟದಲ್ಲಿ 8 ಜ್ಞಾನಪೀಠ ಪಡೆದಂಥ ಭಾಷೆ ನಮ್ಮ ಕನ್ನಡ ಭಾಷೆ ಆಗಿರ್ತದೆ. ಈ ಥರ ಇರಬೇಕಾದ್ರೆ ನಾವು ಎಲ್ಲ ವಿದ್ಯಾರ್ಥಿಗಳು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಕು. ಅವ್ರನ್ನ ಮಾರ್ಗದರ್ಶನದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಹೋಗುವಂಥ ಗುರಿಗಳನ್ನ ಇಟ್ಕೋಬೇಕು. ಗುರಿಗಳಿದ್ರೆ ಪ್ರಯತ್ನಗಳು ಬರುತ್ತೆ. ಪ್ರಯತ್ನ 100% ಇದ್ರೆ ಎಲ್ಲರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿ ಓದ್ಬೇಕಂತ ಹೇಳ್ತೀನಿ.
ಮೇಡಮ್, ಮಂಚನಹಳ್ಳಿ ಆಂಧ್ರದ ಗಡಿ ಭಾಗದಲ್ಲಿದೆ. ಇಲ್ಲಿ ಭಾಷೆ ಸಹ ಸ್ವಲ್ಪ ಕೊರತೆ ಇದೆ. ಅದಕ್ಕೆ ಭಾಷೆಯನ್ನು ಉಳಿಸು ಬೆಳೆಸುವ ಪರವಾಗಿ ಯಾವ ರೀತಿ ಪ್ರಯತ್ನಗಳು?
ನಾವು ಯಾವುದೇ ಭಾಷೆ ಮಾಡಿದ್ರು ಕನ್ನಡ ಭಾಷೆ ಯಾವಾಗಲೂ ನಮ್ಮ ಹೃದಯದಲ್ಲಿ ಇರಬೇಕು. ನಾವು ಬೇರೆಯವ್ರ ಜೊತೆ ಸಂವಾದ ಮಾಡುವಾಗ ಅತಿ ಹೆಚ್ಚು ಕನ್ನಡ ಭಾಷೆಯನ್ನು ಉಪಯೋಗಿಸ್ಬೇಕು ಹಾಗೂ ಕನ್ನಡ ಭಾಷೆನ ಎತ್ತಿ.
ಅಷ್ಟೇನಾ? Thank you. ಕೆಲವು ಕಡೆ ಎಲ್ಲ ಕನ್ನಡ ಬೋರ್ಡ್ ಬಿಟ್ಟು ಇಂಗ್ಲೀಷ್ ಬೋರ್ಡನ್ನು ಹಾಕಿದ್ದಾರೆ. ಅದರಿಂದ ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಇವಾಗ ಸರ್ಕಾರದ ಆದೇಶ ಪ್ರಕಾರ ನಾವು ಎಲ್ಲ ಕಡೆ ಸಾರ್ವಜನಿಕರ ಪ್ರದೇಶ ಏನಿದೆ ಅಲ್ಲಿ ಕನ್ನಡವನ್ನೇ ಪ್ರಯೋಗ ಮಾಡಬೇಕು. ಈವನ್ ನಾವು ಕಚೇರಿ ಅಲ್ಲಿ ಕನ್ನಡವನ್ನೇ ಪ್ರಯೋಗ ಮಾಡಬೇಕು ಅಂತಲೂ ನಮಗೆ ಸರ್ಕಾರದ ಆದೇಶ ಇದೆ. ಅದೇ ರೀತಿ ಎಲ್ಲಿ ಅನ್ಯ ಭಾಷೆಗಳ ಏನು ಪ್ಲಕಾರ್ಡ್ಸ್ ಆಗಲಿ ಏನಿರುತ್ತೆ, ಅದನ್ನು ಕಂಡು ಬಂದಲ್ಲಿ ನಾವು ಅದನ್ನು ಏನು ಕ್ರಮ ವಹಿಸ್ಬೇಕು ಅದನ್ನು ವಹಿಸ್ತೀವಿ.
ಓಕೆ.